ಪ್ರಧಾನಿ ನರೇಂದ್ರ ಮೋದಿ ಅವರು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ 150ನೇ ಜನ್ಮದಿನದ ಸಂದರ್ಭದಲ್ಲಿ ಭಾರತವು ತನ್ನ ಶತ್ರುಗಳ ವಿರುದ್ಧ ಈಗ ನಿರ್ಣಾಯಕ, ಬಲವಾದ ಮತ್ತು ಜಗತ್ತಿಗೆ ಕಾಣುವಂತಹ ಪ್ರತಿಕ್ರಿಯೆ ನೀಡ್ತಾ ಇದೆ ಅಂತ ಹೇಳಿದ್ರು. ಗುಜರಾತ್ನ ಸ್ಟ್ಯಾಚ್ಯೂ ಆಫ್ ಯೂನಿಟಿಯಲ್ಲಿ ಮಾತನಾಡಿದ ಅವರು, ಆಪರೇಷನ್ ಸಿಂಧೂರ ಭಾರತವು ಶತ್ರುಗಳ ನೆಲಕ್ಕೆ ನುಗ್ಗಿ ದಾಳಿ ಮಾಡಬಲ್ಲದು ಎಂಬ ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ ಅಂತ ಹೇಳಿದ್ರು. ಆಪರೇಷನ್ ಸಿಂಧೂರ ಸಮಯದಲ್ಲಿ ಯಾರಾದರೂ ಭಾರತದ ಕಡೆಗೆ ಕಣ್ಣೆತ್ತಿ ನೋಡಲು ಧೈರ್ಯ ಮಾಡಿದ್ರೆ ಭಾರತವು ಶತ್ರುಗಳ ನೆಲಕ್ಕೆ ನುಗ್ಗಿ ಹೊಡೆಯುತ್ತದೆ ಅಂತ ಇಡೀ ಜಗತ್ತು ನೋಡಿತ್ತು. ಇಂದು ಪಾಕಿಸ್ತಾನ ಮತ್ತು ಭಯೋತ್ಪಾದನೆಯ ನಿರ್ವಾಹಕರಿಗೆ ಭಾರತದ ನಿಜವಾದ ಶಕ್ತಿ ಏನೆಂದು ಅಂತ ತಿಳಿದಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು. ಸ್ವಾವಲಂಬಿ ಮತ್ತು ಐಕ್ಯ ಭಾರತದ ಸರ್ದಾರ್ ಪಟೇಲ್ ಅವರ ದೂರದೃಷ್ಟಿಗೆ ದೇಶದ ಈ ದೃಢ ಭದ್ರತಾ ನಿಲುವನ್ನ ಅವರು ಜೋಡಿಸಿದ್ರು. ರಾಷ್ಟ್ರೀಯ ಏಕ ದಿವಸ ವೇದಿಕೆಯನ್ನ ಬಳಸಿಕೊಂಡು ಪ್ರಧಾನಿ ಮೋದಿಯವರು ಕಾಂಗ್ರೆಸ್ ಪಕ್ಷವನ್ನ ಟೀಕಿಸಿದ್ರು. ಪಟೇಲ್ ಅವರ ದೂರದೃಷ್ಟಿಯನ್ನ ಕಾಂಗ್ರೆಸ್ ಮರೆತಿದೆ ಅಂತ ಅವರು ಆರೋಪಿಸಿದ್ರು. ಬಾಹ್ಯ ಬೆದರಿಕೆಗಳಿಗೆ ಮಾತ್ರವಲ್ಲದೆ ನಕ್ಸಲಿಸಂ ಮತ್ತು ನುಸುಳುಕೋರರಂತಹ ಆಂತರಿಕ ಸವಾಲುಗಳಿಗೂ ತಮ್ಮ ಸರ್ಕಾರದ ವಿಧಾನವನ್ನ ಪಟೇಲ್ ಅವರ ಆದರ್ಶಗಳ ಮಾರ್ಗದರ್ಶನವನ್ನ ನೀಡ್ತಾ ಇವೆ ಅಂತ ಪ್ರಧಾನಿ ಮೋದಿ ಹೇಳಿದ್ರು. Bureau report, SSV news.